Hi friends, welcome back to my YouTube channel Arogyada aduge ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ನಾನು ಮಾಡ್ತಾ ಇರುವಂತಹ ರೆಸಿಪಿ ಪ್ರಾನ್ಸ್ ಮಸಾಲಾ ಗ್ರೇವಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಹಾಗೆ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಆವಾಗ ವೀಡಿಯೋ ಎಲ್ಲೂ ಮಿಸ್ ಆಗಲ್ಲ. ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ಒಂದು ಐದು ಬ್ಯಾಡ್ಗಿನ ಇವಾಗ ನಾನು ಪ್ಯಾನ್ಗೆ ಹಾಕಿಬಿಟ್ಟು ಇದನ್ನು ನಾನು ಒಂದೇ ಒಂದು ನಿಮಿಷ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ತೋರಿಸ್ತಾ ಇರುವಂತಹ ಅಳತೆ ಬಂದು ನಾನ್ನೂರು ಗ್ರಾಮ್ ಪ್ರಾನ್ಸಿಗೆ ನಾನಿಲ್ಲಿ ತೋರಿಸ್ತಾ ಇರೋದು. ಇಲ್ಲಿ ಮೀಡಿಯಂ ಖಾರ ಮಾಡ್ಕೊಳ್ತಾ ಇರೋದು ಸ್ನೇಹಿತರೆ. ನೀವು ಬೇಕಾದರೆ ಇನ್ನೂ ಒಂದೆರಡು ಬ್ಯಾಡ್ಗಿನ ನೀವಿಲ್ಲಿ ಸೇರಿಸ್ಕೊಳ್ಬೋದು. ನಂತರ ಅರ್ಧ ಟೇಬಲ್ ಸ್ಪೂನು ನಾನು ಪೆಪ್ಪರು, ಹಾಗೆಯೇ ಒನ್ ಟೇಬಲ್ ಸ್ಪೂನು ನಾನು ಜೀರಿಗೆನ ಸೇರಿಸ್ಕೊಂಡು ಇದನ್ನು ಕೂಡ ಜಸ್ಟ್ ಒಂದು ನಿಮಿಷ ನಾನು ಇದನ್ನು ಹುರ್ಕೊಳ್ತೀನಿ. ಹಾಗೆ ನೋಡಿ, ಇವಾಗ ನಾನು ಹುರಿದಿದ್ದಾಗಿದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಲಿ. ನಂತರ ಇವಾಗ ಅದೇ ಪ್ಯಾನಿಗೇನೆ ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನು ನಾನು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊಬ್ಬರಿ ಎಣ್ಣೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆದಷ್ಟು ನೀವು ಕೂಡ ಕೊಬ್ಬರಿ ಎಣ್ಣೆ ಅಥವಾ ನೀವಿಲ್ಲಿ ಕಡಲೆಕಾಯಿ ಎಣ್ಣೆ ಕೂಡ ಬಳಸಿ. ಹಾಗೆ ನೋಡಿ, ಎಣ್ಣೆ ಕಾದಿದ ನಂತರ ನಾನು ಎರಡು ಈರುಳ್ಳಿನ ನಾನು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಜಸ್ಟ್ ಒಂದು ನಿಮಿಷ ನಾವು ಇದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದು ಫ್ರೈ ಆಗಿದೆ ಒಂದು ನಿಮಿಷ. ನಂತರ ಇದಕ್ಕೆ ನಾನಿವಾಗ ಒಂದು ಟೊಮೊಟೊನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ನಾನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಕೂಡ ಜಸ್ಟ್ ಒಂದು ನಿಮಿಷ ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ನಾನು ಮನೆಯಲ್ಲೇ ನಾನು ಮಾಡಿ ಇಟ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಈ ಟೈಮಲ್ಲಿ ಒನ್ ಟೇಬಲ್ ಸ್ಪೂನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗೆ ನಾನೀಗ ಇದಕ್ಕೆ ಒಂದು ಸ್ವಲ್ಪ ಈಗ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಉಪ್ಪನ್ನ ಸೇರಿಸಿ ನಾವು ಇದನ್ನು ಫ್ರೈ ಮಾಡಿ ಹಾಗೆ ಒಂದೆರಡು ನಿಮಿಷ ನಾವು ಮುಚ್ಚಿಡೋದ್ರಿಂದ ಟೊಮೊಟೊ ಹಾಗೆ ಈರುಳ್ಳಿ ತುಂಬಾ ಸಾಫ್ಟಾಗಿ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಅದು ಆಗ್ತಾ ಇರಲಿ. ನಂತರ ಇವಾಗ ನೋಡಿ, ನಾವು ಹುರಿದಿಟ್ಕೊಂಡಿದ್ವಲ್ವ ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಎಲ್ಲ ಇವಾಗ ನಾನು ಚಿಕ್ಕದಾಗಿರುವಂತಹ ಮಿಕ್ಸಿ ಜಾರಿಗೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ನೋಡಿ ನಿಂಬೆಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ಕಮ್ಮಿ ನಾನಿಲ್ಲಿ ಹುಣಸೆ ಹಣ್ಣನ್ನು ಬಳಸ್ತಾ ಇದ್ದೀನಿ. ಆದಷ್ಟು ಒಂದು ಸಲ ನೀರಲ್ಲಿ ತೊಳೆದ್ಬಿಟ್ಟು ಬಳಸಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಈಗ ಮನೆಯಲ್ಲೇ ನಾನು ಮಾಡಿ ಇಟ್ಕೊಂಡಿರುವಂತಹ ಧನಿಯಾ ಪುಡಿನೂ ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಧನಿಯಾ ಪುಡಿ ಬದಲಾಗಿ ನೀವು ಹುರ್ಕೊಳ್ಳೋ ಟೈಮಲ್ಲೇ ನೀವು ಒಂದು ಎರಡು ಮೂರು ಟೇಬಲ್ ಸ್ಪೂನು ಧನಿಯಾ ಕಾಳನ್ನು ಸಹ ನೀವು ಹಾಕ್ಕೊಂಡು ರುಬ್ಕೊಳ್ಬೋದು. ಹಾಗೆ ನೋಡಿ, ಇವಾಗ ನೀರನ್ನ ಸೇರಿಸಿ ನೋಡಿ ಈ ಥರ ನುಣ್ಣಗೆ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಕಡೆ ನೋಡಿ ಒಂದು ಎರಡು ಮೂರು ನಿಮಿಷ ಆಗಿದೆ. ನೋಡಿ, ಟೊಮೊಟೊ ಕೂಡ ಸಾಫ್ಟಾಗಿ ಚೆನ್ನಾಗಿ ಇದು ಬೆಂದಿದೆ ಇದು.
ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇದನ್ನು ಒಂದ್ಸಲ ಈ ಥರ ಸೌಟಲ್ಲಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಏನಾದರೂ ಅಡುಗೆ ಮಾಡೋದಾದರೆ ಆದಷ್ಟು ಈ ಥರ ವುಡನ್ ಸ್ಪೂನ್ನ ನೀವು ಬಳಸೋದು ತುಂಬಾ ಒಳ್ಳೆಯದು. ಹಾಗೆಯೇ ನಾನ್ ಸ್ಟಿಕ್ ಪಾತ್ರೆ ಕೂಡ ಹಾಳಾಗಲ್ಲ, ಹಾಗೆಯೇ ಹೆಚ್ಚು ವರ್ಷಕ್ಕೆ ಬಾಳಿಕೆ ಬರುತ್ತೆ. ಹಾಗೆ ನೋಡಿ, ಇವಾಗ ನಾನು ಟೊಮೊಟೊ ಎಲ್ಲ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ ನಂತರ ನಾನು ಇದಕ್ಕೆ ಆರುನೂರು ಗ್ರಾಮು ಮೀಡಿಯಮ್ ಸೈಜಲ್ಲಿ ಇರುವಂತಹ ಪ್ರಾನ್ಸನ್ನ ನಾನಿಲ್ಲಿ ಈ ಮಧ್ಯಭಾಗದಲ್ಲಿ ಒಂದು ಲೇಯರ್ ಬರುತ್ತೆ, ಅದನ್ನು ತೆಗೆದು ಎರಡು ಬಾರಿ ನಾನು ಇದನ್ನು ತೊಳೆದು ಹಾಗೆ ಇನ್ನೊಮ್ಮೆ ನಾನು ಅರಿಶಿನ ಹಾಕಿ ಇದನ್ನು ತೊಳೆದು ನಂತರ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ಕೂಡ ಪ್ರಾನ್ಸ್ನ ತೊಗೊಂಡು ಬಂದರೆ ಆದಷ್ಟು ನೀವು ಒಳಗಡೆ ಒಂದು ಲೇಯರ್ ಬರುತ್ತೆ, ಅದನ್ನು ಕಟ್ ಮಾಡಿ ನಂತರ ನೀವು ತೆಗೆದು ನಂತರ ತೊಳೆದು ಈ ರೀತಿಯಲ್ಲಿ ನೀವು ಅಡುಗೆಗಳನ್ನ ಮಾಡೋದ್ರಿಂದ ಅಡುಗೆ ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಹಾಗೆ ಪ್ರಾನ್ಸು ನಾನಿಲ್ಲಿ ನಾನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇಲ್ಲಿ ಇನ್ನೂ ಜಾಸ್ತಿ ಕೂಡ ತೊಗೊಳ್ಬೋದು. ಹಾಗೆಯೇ ಪ್ರಾನ್ಸಲ್ಲಿ ಪ್ರೋಟೀನು ತುಂಬ ಜಾಸ್ತಿ ಇರೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಇದನ್ನು ಒಂದು ಎರಡು ನಿಮಿಷ ನಾನು ಫ್ರೈ ಮಾಡಿ ಇದನ್ನು ಒಂದು ಜಸ್ಟ್ ಒಂದು ಮೂರು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಮೂರು ನಿಮಿಷ ಆಗಿದೆ. ಇದಕ್ಕೆ ನಾನಿವಾಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಪೇಸ್ಟನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನೀವು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಹಾಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಟ್ರಸ್ಟ್ ಮೀ, ಮಾಡಿದ ಮೇಲೆ ಖಂಡಿತವಾಗ್ಲೂ ನೀವು ಇದನ್ನು ವಾರಕ್ಕೆ ಒಮ್ಮೆ ಆದರೂ ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ. ನಾನು ಪ್ರಾನ್ಸು, ಕ್ರ್ಯಾಬು ಅಂದರೆ ಸೀ ಫುಡ್ಸ್ ಏನಿದೆ ಎಲ್ಲ ತುಂಬ ಇಷ್ಟ, ಎಲ್ಲನೂ ಕೂಡ ನಾನು ಮಾಡ್ತಾನೆ ಇರ್ತೀನಿ ಆವಾಗವಾಗ. ಹಾಗೆಯೇ ಇದು ಚಪಾತಿ ಜೊತೆ ಹಾಗೆ ಅಕ್ಕಿ ರೊಟ್ಟಿ ಜೊತೆ ನೀವು ಸೈಡ್ ಡಿಶ್ ಆಗಿ ಕೂಡ ನೀವು ಇದನ್ನು ತಿನ್ಬೋದು. ಮುಖ್ಯವಾಗಿ ನೀರು ದೋಸೆಲಂತೂ ಸಖತ್ತಾಗಿರುತ್ತೆ. ಹಾಗೆ ಇದನ್ನು ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನೋಡಿ, ನಾನು ಜಾರಲ್ಲಿ ಅಂದರೆ ಸ್ವಲ್ಪ ಮಸಾಲೆ ಇತ್ತಲ್ವ, ಅದಕ್ಕೆ ನಾನು ಇವಾಗ ನೀರನ್ನ ಸೇರಿಸಿ ಅದನ್ನು ಕೂಡ ನಾನಿವಾಗ ಸೇರಿಸ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ಇಷ್ಟೇ ಇರಲಿ, ಬೇಕಾದ್ರೆ ಇನ್ನೊಂದು ಚೂರು ಬೇಕಾದರೆ ನೀವು ನೀರನ್ನ ಹಾಕ್ಕೊಳ್ಬೋದು. ಯಾಕಂದರೆ ನಾನಿಲ್ಲಿ ಗ್ರೇವಿ ಮಾಡ್ತಾ ಇರೋದ್ರಿಂದ ಈ ಹದ ಕರೆಕ್ಟಾಗಿರುತ್ತೆ. ಹಾಗೆ ಇವಾಗ ಮಿಕ್ಸ್ ಮಾಡಿದ ನಂತರ ನಾನು ಇದನ್ನು ಮತ್ತೊಮ್ಮೆ ಒಂದು ಐದು ನಿಮಿಷ ನಾನು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಪ್ರಾನ್ಸು ತುಂಬಾ ಸಾಫ್ಟು, ಬೇಗನೆ ಬೆಂದ್ಬಿಡುತ್ತೆ, ಹೆಚ್ಚೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಹಾಗೆ ನೋಡಿ, ಮಧ್ಯದಲ್ಲಿ ಒಂದು ಸಲ ನಾನು ಇದನ್ನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಇದು ಮೂರು ನಿಮಿಷ ಅಷ್ಟೇ ಆಗಿರೋದು. ಮತ್ತು ನಾನು ಇದನ್ನು ಎರಡು ನಿಮಿಷ ನಾನು ಕಂಪ್ಲೀಟಾಗಿ ಇದನ್ನು ಬೇಯಿಸ್ಕೊಳ್ತೀನಿ. ಹಾಗೆ ನಾನಿಲ್ಲಿ ನಾಲ್ಕು ಸ್ಪೂನ್ ಎಣ್ಣೆ ಅಷ್ಟೇ ಬಳಸಿರೋದು, ಅಂದರೆ ಕೊಬ್ಬರಿ ಎಣ್ಣೆ, ಮತ್ತು ಯಾವುದು ನಾನಿಲ್ಲಿ ಬಳಸಿಲ್ಲ. ಅದು ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ನಾವು ಇದನ್ನು ಮುಚ್ಚಿಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಒಂದು ಐದು ನಿಮಿಷ ಕಂಪ್ಲೀಟಾಗಿ ಆಯಿತು ಇದು. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ಈ ರೀತಿ ಎಣ್ಣೆ ಬಿಡೋದ್ರಿಂದ ಪರ್ಫೆಕ್ಟ್ ಆದಂತಹ ಗ್ರೇವಿ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ, ನನಗಂತೂ ಭಾಳನೇ ಇಷ್ಟ ಆಯಿತು. ಹಾಗೆ ಇವಾಗ ನೋಡಿ, ಮಿಕ್ಸ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಹೆಚ್ಚೊತ್ತು ಸಮಯ ಬೇಕಾಗಿಲ್ಲ, ಹಾಗೆಯೇ ಹೆಚ್ಚು ಸಾಮಗ್ರಿಗಳು ಬೇಕಾಗಿರೋದಿಲ್ಲ. ಮನೆಯಲ್ಲಿ ಏನು ಸಿಗುತ್ತೆ ಎಲ್ಲ ಹೋಮ್ ಮೇಡ್ ಪದಾರ್ಥಗಳನ್ನೇ ನಾನಿಲ್ಲಿ ಬಳಸಿ ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಕೊನೆಯದಾಗಿ ನಾನಿವಾಗ ಇದಕ್ಕೆ ಸ್ವಲ್ಪ ಗಾರ್ನಿಷಿಂಗಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡು ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹಾಗೆ ನಾನಿಲ್ಲಿ ಹುಣಸೆಹಣ್ಣು, ಟೊಮೊಟೊ ಎಲ್ಲ ಕೂಡ ಬಳಸಿರೋದ್ರಿಂದ ನಾನಿಲ್ಲಿ ನಿಂಬೆಹಣ್ಣಿನ ರಸನ ನಾನಿಲ್ಲಿ ಬಳಸ್ತಾ ಇಲ್ಲ. ಬೇಕು ಅಂತಂದರೆ ನೀವು ನೋಡಿ ಈ ಟೈಮಲ್ಲಿ ಕೊನೆಯಲ್ಲಿ ನೀವು ಬೇಕಾದರೆ ಅರ್ಧ ನಿಂಬೆಹಣ್ಣಿಗಿಂತ ಒಂದು ಸ್ವಲ್ಪ ಕಮ್ಮಿ ಬೇಕಾದರೆ ನೀವಿಲ್ಲಿ ಹಾಕ್ಕೊಳ್ಳಿ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ತುಂಬ ಹುಳಿ ಜಾಸ್ತಿ ಆದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಈಗ ಸರ್ವಿಂಗ್ ಪ್ಲೇಟಿಗೆ ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಹೆಚ್ಚು ಸಮಯ ಬೇಡ, ಕೇವಲ ಒಂದು ಹತ್ತು ನಿಮಿಷದಲ್ಲೇ ನಾವು ಈ ಒಂದು ಸಿಂಪಲ್ ಆಗಿರುವಂತಹ ಪ್ರಾನ್ಸ್ ಮಸಾಲ ಗ್ರೇವಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ರಲ್ಲ, ಮತ್ತು ಯಾಕೆ ತಡ, ನೀವು ಕೂಡ ಪ್ರಾನ್ಸ್ನ ತೊಗೊಂಡು ಬನ್ನಿ, ನೀವು ಒಂದ್ಸಲ ಟೇಸ್ಟ್ ಮಾಡಿ. ಯಾವಾಗಲೂ ಒಂದೇ ಥರ ತಿಂದು ಬೇಜಾರಾಗಿದ್ದರೆ ಖಂಡಿತವಾಗ್ಲೂ ಈ ಒಂದು ತುಂಬ ಡಿಫ್ರೆಂಟ್ ಆಗಿರುವಂತಹ ಈ ಒಂದು ಗ್ರೇವಿನ ಟ್ರೈ ಮಾಡಿ. ಹಾಗೆಯೇ ಚಪಾತಿ ಜೊತೆ, ನೀರು ದೋಸೆ ಜೊತೆಯಲ್ಲಿ, ಹಾಗೆ ಅಕ್ಕಿ ರೊಟ್ಟಿ ಜೊತೆಯಲ್ಲಿ, ಹಾಗೆಯೇ ಸೈಡ್ ಡಿಶ್ ಆಗಿ ಕೂಡ ಇದನ್ನು ನೀವು ಮಾಡ್ಕೊಂಡು ತಿನ್ಬೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಟ್ರಸ್ಟ್ ಮೀ, ಮತ್ತೊಮ್ಮೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕಂತೂ ನಾನು ಗ್ಯಾರಂಟಿ ಕೊಡ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ನಾನಿವಾಗ ಸರ್ವ್ ಮಾಡ್ಕೊಂಡಿದ್ದಾಗಿದೆ. ಹಾಗೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಈ ಒಂದು ವಿಡಿಯೋನ ಶೇರ್ನ ಮಾಡಿ. ಹಾಗೆ ಯಾರೆಲ್ಲ ನಾನ್ ವೆಜ್ ಪ್ರಿಯರಿದ್ದಾರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು, ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಮಾಡಿ ಟ್ರೈ ಮಾಡಲಿ. ಹಾಗೆ ಮುಖ್ಯವಾಗಿ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ನಿಮ್ಮ ಒಂದು ಅನಿಸಿಕೆನ ತಿಳಿಸಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತುಂಬ ಇಷ್ಟ ಆಯಿತಾ ಶೇರ್ ಮಾಡಿ. ಹಾಗೆ ನಾನಿವಾಗ ನೋಡಿ ಟೇಸ್ಟ್ ಮಾಡಿನೂ ಸಹ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಅದೆಷ್ಟು ಸಾಫ್ಟಾಗಿದೆ ಅಂತ ಅಂದರೆ ಪ್ರಾನ್ಸು ನೋಡಿ ಎಷ್ಟು ಚೆನ್ನಾಗಿ ಅದು ಹೊಂದ್ಕೊಂಡಿದೆ ಅಂತ ಅಂದ್ಬಿಟ್ಟು. ಹಾಗೆಯೇ ಉಪ್ಪು, ಹುಳಿ, ಖಾರ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ವಾವ್, ನಿಜವಾಗ್ಲೂ ಕಳೆದೋದೆ, ಅಷ್ಟು ಸಖತ್ತಾಗಿದೆ, ಸಿಕ್ಕಾಬಟ್ಟೆ ಸೂಪರಾಗಿ ಬಂದಿದೆ. ಸೂಪರ್ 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 ಅಂದರೆ ಸೂಪರಾಗಿ ಬಂದಿದೆ. ಹಾಗೆ ನೀವು ನೋಡ್ಕೊಳ್ಳಿ, ಹಾಗೆ ಮಾಡ್ಕೊಳ್ಳಿ, ಹಾಗೆ ತಿನ್ಕೊಳ್ಳಿ. ಹಾಗೆಯೇ ಮರಿದೇನೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ.